ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಸುಧಾಕರ್ ಅವರು, ಮಾಜಿ ಸಚಿವರು, ದೆಹಲಿ ಪ್ರತಿನಿಧಿಗಳು, ಹಿರಿಯರು ಆದಂಥ ಸನ್ಮಾನ್ಯ ಜಯಚಂದ್ರ ಸಾಹೇಬ್ರವರು, ಹಿರಿಯ ಶಾಸಕರಾದಂಥ ಸನ್ಮಾನ್ಯ ಗೋವಿಂದಪ್ಪಾಜಿಯವರು, ಮತ್ತೊಬ್ಬರು ಹಿರಿಯ ಶಾಸಕರಾದಂಥ NI ಗೋಪಾಲಕೃಷ್ಣರವರು, ಇನ್ನೊಬ್ಬರು ಹಿರಿಯ ಶಾಸಕರಾದಂಥ ಟಿ ರಘುಮೂರ್ತಿಯವರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ವೀರೇಂದ್ರ ಪಪ್ಪಿಯವರು, ಮಾಜಿ ಶಾಸಕರ ಪಾವಗಡದ ಶಾಸಕರಾದಂಥ ಯುವ ನಾಯಕ ವೆಂಕಟೇಶ್ ಅವರು, ಮಾಜಿ ಶಾಸಕರಾದಂಥ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್ರವರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಪಕ್ಷದ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರು, ಎಲ್ಲ ಪಕ್ಷದ ಮುಖಂಡರು ಇವತ್ತು ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ, ಉತ್ಸಾಹದಿಂದ ಇವತ್ತು ನನ್ನ ನಾಮಪತ್ರವನ್ನು ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆ ಅತ್ಯಂತ ಖುಷಿಯಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲೇಬೇಕು ಅನ್ನುವಂಥ ಖುಷಿಯಾಗಿದ್ದಾರೆ. ಈ ಸಮಾರಂಭಕ್ಕೆ ನಮ್ಮ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಬರೋದಿತ್ತು. ಅವರು ಕೋಲಾರಕ್ಕೊಬ್ಬರು ಹೋಗಬೇಕು ಅಂತ ರಾತ್ರಿ ಅಲ್ಲಿ ಬದಲಾವಣೆ ಮಾಡ್ಕೊಂಡು ಅಲ್ಲಿಗೂ, ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿಗೆ ಹೋಗಿದ್ದಾರೆ ನಮ್ಮ ಅಧ್ಯಕ್ಷರು. ಈಗ ನಮ್ಮ ನಾಯಕರಾದಂಥ ಜಾರಕಿಹೊಳಿ ಸಾಹೇಬ್ರವರು, KH ಮುನಿಯಪ್ಪನವರು ಎಲ್ಲರೂ ಬರಲಿದ್ದಾರೆ. ಈ ಸಂದರ್ಭದಲ್ಲಿ ತಾವು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಹಾಗೂ ಸಂಪೂರ್ಣವಾಗಿ ನಮ್ಮ ಚುನಾವಣೆಯನ್ನು ತಾವು ಸಹ ನಿಷ್ಪಕ್ಷಪಾತವಾಗಿ ನಮ್ಮ ಅನಿಸಿಕೆ ಅಭಿಪ್ರಾಯವನ್ನು ರಾಜ್ಯದ ಜಿಲ್ಲೆಯ ಜನತೆಗೆ ಮನೆ ಮನೆಗೆ ತಿಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್ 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 ಈಗ ಲಾಸ್ಟ್ ಚುನಾವಣೆಯಲ್ಲಿ, ಕಳೆದ ಚುನಾವಣೆಯಲ್ಲಿ ಮಾಜಿ ಸಚಿವ ನಾರಾಯಣಸ್ವಾಮಿ ಅವರಿಗೆ ನಿಮ್ಮ ವಿರುದ್ಧ ನಿಲ್ಲಿಸಿದ್ರು, ಗೆಲ್ಲಿಸಿದ್ರು. ಈಗ ಮಾಜಿ DCM ಅವರಿಗೆ ಕರೆ ತಂದಿದ್ದಾರೆ. ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಯಾವ ರೀತಿ ಫೇಸ್ ಮಾಡ್ತೀರಿ ಸರ್?
ನಮಗೇನಂಗೆ ಅನ್ಸಲ್ಲ ಸರ್, ಇದ್ದೇವೆ. ನಮ್ಮ ಪಕ್ಷ ಭದ್ರವಾಗಿದೆ, ನಮ್ಮ ಜಾತ್ಯತೀತ ತತ್ವ ಭದ್ರವಾಗಿದೆ, 5 ಗ್ಯಾರಂಟಿಗಳು ಭದ್ರವಾಗಿದ್ದಾವೆ. ಅನ್ಯ ಪಕ್ಷದವರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆ ಸಮಯವನ್ನು ನಮ್ಮ ಪಕ್ಷದ ಸಂಘಟನೆಗೋಸ್ಕರ ಬಳಸ್ಕೊಳ್ತೇವೆ. ಬೇರೆ ಪಕ್ಷದವರಿಗೆ ನಾನು ಟೀಕೆ ಮಾಡೋಕ್ಕೆ ಹೋಗೋದಿಲ್ಲ. ಅವರು 7 ಜನ ಶಾಸಕರಿದ್ದಾರೆ. ಒಬ್ಬರು ಸಹ ಶಾಸಕರು ನಮ್ಮ ಆಂಜನೇಯ ಅವರು ಅತ್ಯಂತ ಕಡಿಮೆ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೇನೆ, ಅವರು ಉಪಮುಖ್ಯಮಂತ್ರಿಗಳು ಆಗಿರ್ಬೋದು, ನಾರಾಯಣಸ್ವಾಮಿ ಅವರು ಯಾರು ಬಂದರೂ ಅವರು ನಮ್ಮ ಎದುರಾಳಿಗಳಷ್ಟೇ. ಅವರನ್ನು ನಾವು ಗೌರವಿಸ್ತೇವೆ ವಿನಃ ಅವರನ್ನ ಟೀಕೆ ಮಾಡೋದಕ್ಕೆ ಹೋಗೋದಿಲ್ಲ. ಆ ಸಮಯವನ್ನು ನಮ್ಮ ಸಂಘಟನೆಗೆ ಬಳಸ್ಕೊಳ್ತೇವೆ.
ಕಾರಜೋಳ
ಜನದ ತೀರ್ಮಾನಕ್ಕೆ ಬಿಡ್ತೀವಿ ಸರ್. ಇಲ್ಲ, ನಾನು ಭವಿಷ್ಯನ ಹೇಳಬಾರ್ದು.
ನಿರೀಕ್ಷೆ.
ಆಮೇಲೆ ಜನರ ನಿರೀಕ್ಷೆ ನೀವೇ ತೀರ್ಮಾನ ತಗೊಳ್ಳಿ. ನಾವು ಗೆಲ್ತೇವೆ, ಜನ ನಮ್ಮ ಪರವಾಗಿದ್ದಾರೆ, ಗ್ಯಾರಂಟಿಗಳು ನಮ್ಮ ಪರವಾಗಿದ್ದಾವೆ. ಇಷ್ಟು ಅಂದರೆ ನಮ್ಮ ಕಡೆ ಆಗಿದೆ ಅಂತ ತಾವು ಹೇಳೋದು. ಕಾರಜೋಳ ಅವ್ರು ಬಂದ ಮೇಲೆ ನಮ್ಮ ಬಲ, ನಮ್ಮ ಪಕ್ಷ ಇನ್ನೂ ಸದೃಢವಾಗಿದೆ ಅನ್ನುವಂಥ ತಮ್ಮ ಅನಿಸಿಕೆ.
ನಿಮಗೆ ಫೇವರ್ ಆಗಿದೆ.
ಸರ್, ಕಾರಜೋಳ ಅವರು ಹೇಳಿದರೆ ಈ ಎಲೆಕ್ಷನ್ ಆದ್ಮೇಲೆ ಕಾಂಗ್ರೆಸ್ ಅಲ್ಲಿ ದೀಪ ಹಚ್ಚಕ್ಕೂ ಒಬ್ರು ಇರೋದಿಲ್ಲ.
ಪಾಪ ಅವರು ಭ್ರಮೆಯಲ್ಲಿದ್ದಾರೆ, ನಾನೇನು ಹೇಳೋದಿಲ್ಲ. ಅವರು ಹಿರಿಯರಿದ್ದಾರೆ, ಅವರು ದೀಪ ಹಚ್ಚೋಕ್ಕೂ ಯಾರು ಇರಲ್ಲ ಅಂದ್ರೆ ನಾನು ಅದನ್ನು ಒಪ್ಕೊಳ್ಳೋದಿಲ್ಲ. ಈ ಕಾಂಗ್ರೆಸ್ ಪಕ್ಷ ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಸದೃಢವಾಗಿದೆ, ಜನತೆಯ ಆಶೋತ್ತರಗಳಿಗೆ ಬದ್ಧವಾಗಿದೆ, ಜಾತ್ಯತೀತ ತತ್ವಕ್ಕೆ ಬದ್ಧವಾಗಿದೆ. ಅದು ಹೇಗೆ ದೀಪ ಹಚ್ಚೋಕ್ಕಾಗೋದಿಲ್ಲ? ಏನೂ ಕೆಲಸ ಮಾಡ್ದಲೇ ಬಿಡೇ ಬಿಡ್ತಾರಲ್ಲ, ಅದ್ರ ಬಗ್ಗೆ ನಾನೇನು ಮಾತಾಡ. Thank you sir, ಧನ್ಯವಾದ.